ಹಿರಿಯರಾದಂತಹ ನಮ್ಮ ಕೆ ಪಿ ಸಿ ಸಿಯ ಕಾರ್ಯದರ್ಶಿಯಾದಂತಹ ಪ್ರಧಾನ ಕಾರ್ಯದರ್ಶಿಯಾದಂತಹ ಸಿ ಎಂ ಶಹೀದ್ ಸರ್ ಅವರೇ, ಈಗಾಗಲೇ ನಮ್ಮ ನೇತಾರರು ಹೇಳಿದ ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ Sullia ನಗರದಲ್ಲಿ ಮತ್ತು ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸುಮಾರು ಒಂದು ಕೋಟಿ ಜನರಿಗೆ ಪ್ರಯೋಜನವಾಗುವಂತಹ ಒಂದು ಕಾರ್ಯಕ್ರಮ ಇದು. ರಾಜ್ಯದಲ್ಲಿ ಒಂದು ಕೋಟಿ ಜನರಿಗೆ ಇದರ ಪ್ರಯೋಜನ ಆಗ್ತದೆ. ಈಗಾಗಲೇ ಸರ್ಕಾರದ ಅಂಕಿಅಂಶ ಪ್ರಕಾರ ಐವತ್ತೈದು ಲಕ್ಷ ಜನ ಈಗಾಗಲೇ ಸರ್ಕಾರಕ್ಕೆ ಸಿಕ್ಕಿದೆ. ಅದು ಹೇಗೆ ಅಂತ ಹೇಳಿದ್ರೆ, ಇದು ಕಟ್ಟಿ ಅಕ್ರಮ ಕಟ್ಟಡಗಳು ಕಟ್ಟಿ ಮತ್ತೆ ಅವರಿಗೆ ಖಾತೆ ಸಿಗದಂತಹ ದಾಖಲೆ ಆದಂತದ್ರಲ್ಲಿ ಸುಮಾರು ಐವತ್ತೈದು ಲಕ್ಷ ಸಿಕ್ಕಿದೆ. ಆದ್ರೆ ಒಂದು ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಜನರಿಗೆ ಇದರ ಪ್ರಯೋಜನ ಸಿಗ್ಲಿಕ್ಕಿದೆ. ಅದು ಹೇಗೆ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ತಮ್ಮಲ್ಲಿ ಸಹ ಈ ಒಂದು ಸಮಸ್ಯೆ ಇರಬಹುದು ನಿಮ್ಮ ಸ್ವಂತ ಮನೆಯಲ್ಲಿ. ಯಾಕಂತ ಹೇಳಿದ್ರೆ Sullia ನಗರದಲ್ಲಿ ಏಳು ಸಾವಿರಕ್ಕೂ ಮಿಕ್ಕಿ ಮನೆಗಳು ಮತ್ತು ಕಟ್ಟಡಗಳಿದೆ. ವಾಣಿಜ್ಯ ಇರ್ಬೋದು ಮತ್ತೆ ರೆಸಿಡೆನ್ಸ್ ಆಗಿರ್ಬೋದು, ಎರಡು ಆಗಿ ಏಳು ಸಾವಿರಕ್ಕಿಂತ ಹೆಚ್ಚಿದೆ. ಅದರಲ್ಲಿ ಎರಡು ಸಾವಿರ ಚಿಲ್ಲರೆ ಫಾರಂ ತ್ರೀ, ನಿಮಗೆಲ್ಲ ಗೊತ್ತಿರುವ ಹಾಗೆ ಫಾರಂ ತ್ರೀ ಎಂಬ ಖಾತೆ, ಈ ಖಾತಾ ಅಂತ ಹೇಳುವ ಫಾರಂ ತ್ರೀ ಎರಡು ಸಾವಿರ ಚಿಲ್ಲರೆ ಜನ ಪಡ್ಕೊಂಡಿದ್ದಾರೆ. ಅದರಲ್ಲಿ ನಾಲ್ಕೂವರೆ ಸಾವಿರ ಐದು ಸಾವಿರಕ್ಕೂ ಮಿಕ್ಕಿ ಜನ ಇನ್ನೂ ಬಾಕಿ ಇದ್ದಾರೆ ಈ ಫಾರಂ ತ್ರೀ ತೆಕ್ಕೊಳ್ಳಿಕ್ಕೆ. ಈ ಫಾರಂ ತ್ರೀ ತಗೊಳ್ಳುವಾಗ ನಿಮ್ಗೆ ಗೊತ್ತಿರ್ಬೋದು, ಎರಡೂವರೆ ಸಾವಿರ ಎರಡು ಸಾವಿರಕ್ಕೂ ಮಿಕ್ಕಿ ಜನ ಫಾರಂ ತ್ರೀ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಫಾರಂ ತ್ರೀ ಅಂತ ಹೇಳಿ ಪ್ರಾರಂಭ ಆಯ್ತು. ಈ ಫಾರಂ ತ್ರೀ ಅಲ್ಲಿ ನಿಮಗೆ ಗೊತ್ತಿರಬಹುದು, ನಮ್ಮಲ್ಲೇ ಕೆಲವು ಮೆಂಬರ್ಸ್ ಗಳಿಗೆ ಮತ್ತು ಪಂಚಾಯತ್ ಅಲ್ಲಿ ಬಂದು ಜನಗಳು ನಿರಂತರ ಬಂದು ಈ ಒಂದು ಫಾರಂ ತ್ರೀಗೆ ಅಲೆದಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದಾಖಲೆಗಳು ಸರಿ ಇಲ್ಲ. ಸಿಂಪಲ್ ಆಗಿ ಹೇಳುದಿದ್ರೆ ಒಬ್ಬರಿಗೆ ಹತ್ತು ಸೆನ್ಸ್ ಜಾಗ ಇರ್ತದೆ, ಅವರು ನಲವತ್ತೈದು ಐವತ್ತು ವರ್ಷ ಮೊದಲು ಅವ್ರು ಮನೆ ಕಟ್ಟಿದ್ದಾರೆ, ಅವರಿಗೆ ಈಗ ಅದು ಕನ್ವರ್ಷನ್ ಆಗುದಿಲ್ಲ. ಆ ಜಾಗ ಕನ್ವರ್ಷನ್ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಕನ್ವರ್ಷನ್ ಆಗ್ಲಿಲ್ಲ ಅಂತಂದ್ರೆ ಫಾರಂ ತ್ರೀ ಕೊಡ್ಲಿಕ್ಕೆ ಆಗುದಿಲ್ಲ. ಅವರಿಗೆ ಏನಾಗ್ತದೆ, ಮನೆ ಕಟ್ಟಿದ್ದಾರೆ, ಸಕ್ರಮದಲ್ಲಿ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಫಾರಂ ತ್ರೀ ಅಂತ ಅವರಿಗೆ ಸಿಗುವುದೇ ಇಲ್ಲ. ಮತ್ತೆ ಕನ್ವರ್ಷನ್ ಆಗಿಲ್ಲ, ಕನ್ವರ್ಷನ್ ಮಾಡ್ಲಿಕ್ಕೆ ಕಾನೂನು ತೊಡಕಿದೆ, ಆಗುದಿಲ್ಲ ಅಂತಂದ್ರೆ ಕಾನೂನು ತೊಡಕಿನಿಂದಾಗಿ ಅವರಿಗೆ ಕನ್ವರ್ಷನ್ ಮಾಡ್ಲಿಕ್ಕೆ ಆಗಲಿಲ್ಲ. ಅಂತವರಿಗೆ ಇವತ್ತು ಈಸಿಯಾಗಿ ಬಂದು ಅವರ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡ್ಬೋದು, ಬರೀ ಐವತ್ತು ರೂಪಾಯಿ ಕಟ್ಟಿ ಫಾರಂ ತ್ರೀ ತಗೊಂಡು ಹೋಗ್ಬೋದು, ಈ ಖಾತಾ ತಗೊಂಡು ಹೋಗ್ಬೋದು. ಅವರಿಗೆ ಎಷ್ಟು ಸುಲಭದ ಒಂದು ಕೆಲಸ ಮಾಡಿಕೊಟ್ಟಿದೆ ಅಂತ ನೀವೇ ಚಿಂತಿಸಬೇಕು. ಯಾಕಂದ್ರೆ ಸರ್ಕಾರ ಇದು ನಾವು ಎಲ್ಲ ನಗರ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಹಿರಿಯರೆಲ್ಲ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸಬೇಕು ತಲುಪಿಸಬೇಕು ಮತ್ತೆ ಅದರ ಪ್ರಚಾರ ಮಾಡ್ಬೇಕಂತ ಬಂದದ ಉದ್ದೇಶ ಇದು. ಯಾಕಂತ ಹೇಳಿದ್ರೆ ಸಾವಿರಾರು ರೂಪಾಯಿ ಕೊಟ್ಟು ಐವತ್ತು ಸಾವಿರ ಒಂದು ಲಕ್ಷ ಎಲ್ಲ ಕೊಟ್ಟು ಫಾರಂ ತ್ರೀ ಮಾಡಿದವರಿದ್ದಾರೆ. ಸರಿ ಗೊತ್ತಿರುವ ಪತ್ರಿಕೆಯು ಕೆಲವರಿಗೆ ಗೊತ್ತಿದೆ, ಅವರಿಗೂ ಅವ್ರ ಸ್ವಂತ ಅನುಭವ ಆದರೂ ನಮ್ಮ ಹತ್ರ ಬಂದು ಹೇಳಿದ್ದಾರೆ ಒಂದು ಲಕ್ಷ ಐವತ್ತು ಸಾವಿರ ಎಲ್ಲ ಕೊಟ್ಟು ಮಾಡುವಂತ ಕೆಲಸವನ್ನು ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ಬರೀ ಐವತ್ತು ರೂಪಾಯಿಯಲ್ಲಿ ಇದು ಅದು ಬಡವ ಬಲ್ಲಿದ ಪಾಪದವ ಅಂತ ಹೇಳಿಲ್ಲ, ಎಲ್ಲರಿಗೂ ಐವತ್ತು ರೂಪಾಯಿ ಕಟ್ಟಿದ್ರೆ ನಿಮ್ಮ ನಿಮಗೆ ಸಂಬಂಧಪಟ್ಟ ದಾಖಲೆಗಳನ್ನು ಸಬ್ಮಿಟ್ ಮಾಡಬಹುದು. ಐವತ್ತು ರೂಪಾಯಿ ಕಟ್ಟಿಕೊಂಡು ನಿಮಗೆ ಆ ದಾಖಲೆಯನ್ನು ಕೊಡುವಂತ ಕಾರ್ಯಕ್ರಮಕ್ಕೆ ಸರ್ಕಾರ ಇವತ್ತು ಕೈ ಹಾಕಿದೆ. ಅದಕ್ಕೆ ಪ್ರಥಮವಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ನಗರ ಪಂಚಾಯತ್ ಸದಸ್ಯರು ಮತ್ತು ಈ ಊರಿನ ಮತ್ತು ನಾಡಿನ ಸಮಸ್ತ ರಾಜ್ಯದ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ನಾವು ಇಷ್ಟಪಡ್ತೇವೆ. ಇನ್ನೊಂದೇನಂತ ಹೇಳಿದ್ರೆ, Sullia ನಗರದಲ್ಲಿ ಏಳ್ನೂರು ಅಕ್ರಮ ಕಟ್ಟಡಗಳಿದೆ. ನಿಮಗೆ ನೋಡಿ, ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಸಕ್ರಮ ಬಿಲ್ಡಿಂಗ್ಗಳಿದೆ, ಅದಕ್ಕೂ ಖಾತೆ ಸಿಗ್ತದೆ. ಏಳು ಸಾವಿರ ಏಳ್ನೂರಕ್ಕಿಂತ ಮಿಕ್ಕಿ ಅಕ್ರಮ ಕಟ್ಟಡಗಳು ಮತ್ತು ಮನೆಗಳು. ಅದು ಹೇಗಂತ ಹೇಳಿದ್ರೆ, ಈಗ ಮನೆ ಕಟ್ಟಿದ್ದಾರೆ ಒಬ್ಬರು ಐದು ಸೆನ್ಸ್ ಜಾಗದಲ್ಲಿ ಮನೆ, ಅವರಿಗೆ ಹೇಳಿದಾಗೆ ಕನ್ವರ್ಷನ್ ಆಗ್ಲಿಲ್ಲ, ಇದು ಅವರಿಗೆ ಸೂಡಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ದಾರಿ ಸಮಸ್ಯೆ ಇದೆ. ಮತ್ತೆ ಹತ್ತು ಹದಿನೈದು ಸೆನ್ಸ್ ಜಾಗ ಇದ್ದವರಿಗೆ ಟೋಟಲ್ ಕನ್ವರ್ಷನ್ ಆದ ಜಾಗ. ಈ ಟೋಟಲ್ ಕನ್ವರ್ಷನ್ ಆದ ಜಾಗ ಅಂತ ಹೇಳಿದ್ರೆ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಟೋಟಲ್ ಕನ್ವರ್ಷನ್ ಆದ ಜಾಗ ಇದೆ. ಆ ಜಾಗದಲ್ಲಿ ಯಾರಾದ್ರೂ ಒಬ್ಬ ಮನೆ ಕಟ್ಟಿದ್ರೆ ಅವನಿಗೆ ಸೂಡಕ್ಕೆ ಹೋದ್ರು ಫಾರ್ಮ್ ಸಿಗ್ತಾ ಇಲ್ಲ, ಅಷ್ಟೊಂದು ಪ್ರಾಬ್ಲಮ್ ಇದೆ. ಅದ್ರಲ್ಲಿ ಹದಿನೈದು ಸೆನ್ಸ್, ಹತ್ತು ಸೆನ್ಸ್, ಐದು ಸೆನ್ಸ್ ಅಂತ ಹೇಳಿಲ್ಲ, ಟೋಟಲ್ ಕನ್ವರ್ಷನ್ ಅಂತ ಹೇಳಿದ್ರೆ ಅವರಿಗೆ ಫಾರ್ಮ್ ತ್ರೀಯೇ ಸಿಕ್ಕುದಿಲ್ಲ. ಅವರ ಯಾವುದೇ ದಾಖಲೆ ಅವರಿಗೆ ಲೋನ್ ತಗೊಳ್ಳಿಕ್ಕೆ ಆಗುದಿಲ್ಲ, ಫಾರ್ಮ್ ತ್ರೀ ಇಲ್ಲದೆ ರಿಜಿಸ್ಟರ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ಅತ್ಯವಶ್ಯ ಒಬ್ಬರಿಗೆ ಮದುವೆ ಮಾಡ್ಬೇಕು, ಅವನಿಗೆ ಬೇರೆ ಒಂದು ಕಾರ್ಯಕ್ರಮ ಮಾಡ್ಬೇಕು, ಒಬ್ಬರಿಗೆ ಹುಷಾರಿಲ್ಲದಾಯ್ತು, ಅವನಿಗೆ ಜಾಗವನ್ನು ಮಾರ್ಲಿಕ್ಕೂ ಅವನಿಗೆ ಆಗುದಿಲ್ಲ. ಮಾಡ್ಬೇಕಾದ್ರೆ ಇಲ್ಲಿ ಫಾರ್ಮ್ ತ್ರೀ ಬೇಕು, ನಗರದಲ್ಲಿ ಫಾರ್ಮ್ ತ್ರೀ ಬೇಕೇ ಬೇಕು, ಫಾರ್ಮ್ ತ್ರೀ ಇಲ್ಲದೆ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಫಾರ್ಮ್ ತ್ರೀ ಅವನಿಗೆ ಸಿಕ್ಕುವುದೇ ಇಲ್ಲ. ಇವತ್ತು ನೋಡಿ, ನೀವು ಅಂತವರಿಗೂ ಸಹ ಈ ಖಾತಾ ಅವರ ಇದು ಕಟ್ಬೋದು, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೋದು, ಐವತ್ತು ರೂಪಾಯಿ ಕಟ್ಟಿಕೊಂಡು ಅವರಿಗೂ ಸಹ ಫಾರ್ಮ್ ತೆಗೆದುಕೊಳ್ಬೋದು. ಈ ಖಾತಾ ಸರ್ಕಾರ ಕೊಡ್ತದೆ. ಇಂಥ ಕಾರ್ಯಕ್ರಮ ನನ್ನ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಈ ಒಂದು ಸಿದ್ದರಾಮಯ್ಯ ಹದಿನಾಲ್ಕು ಕಳೆದ ಹತ್ತು ಎರಡು ಸಮಯದ ಅವಧಿಯಲ್ಲಿ ಸಿದ್ದರಾಮಯ್ಯವರು ಮಾಡಿದಂತಹ ಕಾರ್ಯಕ್ರಮ. ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ದೇಶದ ಪ್ರಧಾನಮಂತ್ರಿಗಳು ಇರ್ಬೋದು, ಆದ್ರೆ ಇಂಥ ಒಂದು ಬಡವರ ಪರವಾಗಿ ಕೆಲಸ ಮಾಡಿದಂತ ಸರ್ಕಾರ, ಮುಖ್ಯಮಂತ್ರಿಗಳನ್ನು ಖಂಡಿತವಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ನೋಡಿ, ಏಳ್ನೂರು ಜನರಲ್ಲಿ ಇವತ್ತು ಮನೆಗಳಿದೆ. ಈ ಮನೆಯವರು ಡಬಲ್ ಟ್ಯಾಕ್ಸ್ ಕಟ್ಟಿ, ನನ್ನ ಇಲ್ಲಿ ಸರ್ಕಾರಿ Sullia ಸರ್ಕಾರಿ ಹಾಸ್ಪಿಟಲ್ ಒಬ್ಬರು ನರ್ಸ್, ಅವರು ಇಲ್ಲಿ ವೀರಮಂಗಲದಲ್ಲಿ ಅಂತ ಕಾಣ್ತದೆ ಅವ್ರ ಮನೆ, ಜೂನಿಯರ್ ಕಾಲೇಜ್ ಪಕ್ಕದಲ್ಲಿ. ಅವ್ರು ಮನೆ ತಗೊಂಡು ಮನೆ ತಗೊಂಡು ಡಬಲ್ ಟ್ಯಾಕ್ಸ್ ಅಲ್ಲಿ ಇವತ್ತು ಹೋಗ್ತಾ ಇದೆ. ಅವರು ನನಗೆ ಒಂದು ಆರು ತಿಂಗಳ ಮೊದಲು ನನಗೆ ಫೈಲ್, ನನಗೆ ಯಾರು ಹೇಳಿದ್ರು ನೀವು ಉಮ್ಮರ್ ಹತ್ರ ಹೇಳಿ ಸರಿ ಮಾಡಿ ಕೊಡ್ತಾರೆ. ನನಗೆ ನನಗೆ ಅವರು ಕಾಲ್ ಮಾಡಿದ್ರು, ಬಂದು ನನ್ನ ಹತ್ರ ವಿಷಯ ಹೇಳಿದ್ರು, ಹೀಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್, ನಮ್ಮಲ್ಲಿ ಡಬಲ್ ಟ್ಯಾಕ್ಸ್ ಇದೆ, ಬಾಕಿ ಯಾರಿಗೂ ಇಲ್ಲ. ನೋಡುವಾಗ ಅವರ ವಿಷಯ ಅಂತ ಗೊತ್ತುಂಟ, ಇದೆ ಟೋಟಲ್ ಕನ್ವರ್ಷನ್. ಟೋಟಲ್ ಕನ್ವರ್ಷನ್ ಇದ್ದ ಮನೆಯ ಕಾರಣ ಅವರಿಗೆ ಕಾನೂನು ಪ್ರಕಾರ ಅದನ್ನು ಮಾಡ್ಲಿಕ್ಕೆ ಆಗಿಲ್ಲ. ಇವತ್ತು ಅವರಿಗೆ ನಾನು ಸರ್ಕಾರ ಆಸ್ಪತ್ರೆಗೆ ಹೋಗುವುದನ್ನು ಬಯಸಿದೆ, ಯಾಕಂದ್ರೆ ಅವರಿಗೆ ಇವತ್ತು ಭಾರಿ ಸಂತೋಷ ಆಗ್ಬೋದು. ಇಂಥ ಒಂದು ಆಗಿದೆ ನಿಮ್ಮದು, ನಾಳೆ ಅರ್ಜಿ ಕೊಟ್ಟು ನಿಮಗೆ ಈ ಖಾತಾ ತಗೊಳ್ಬೋದು, ನಿಮ್ಮ ಸರ್ಕಾರ ನಿಮ್ಮ ಡಬಲ್ ಟ್ಯಾಕ್ಸ್ ನಿಲ್ತದೆ ಅಂತ ಹೇಳಿದ್ರೆ, ಅವ್ರು ಸ್ವಲ್ಪ ಸಣ್ಣ ಸಂಬಳದಲ್ಲಿ ಕೆಲಸ ಮಾಡೋರಲ್ಲ, ಅವರು ವರ್ಷಕ್ಕೆ ಎಲ್ಲದನ್ನು ಪ್ಲಾನ್ ಮಾಡಿಕೊಂಡು ಬರುವವರು, ಆ ದುಡ್ಡಲ್ಲೇ ಪ್ಲಾನ್ ಮಾಡಿಕೊಂಡು ಅವರಿಗೆ ಭಾರಿ ಸಂತೋಷ ಆಗ್ಬೋದು. ಇಂಥ ಜನರ ಖಂಡಿತವಾಗಿಯೂ ಆ ಏನು ಆ ಸಂತೋಷದ ಇದು ಈ ಸರ್ಕಾರಕ್ಕೆ ಲಾಭ ಆಗ್ಲಿಕ್ಕಿದೆ ಮುಂದಿನ ದಿನಗಳಲ್ಲಿ. ಮತ್ತು Sullia ಜನತೆಗೆ ನಾವು ಹೇಳುದು, ಯಾಕಂತ ಹೇಳಿದ್ರೆ ಏಳ್ನೂರು ಜನ ಮತ್ತು ಮೂರುವರೆ ಸಾವಿರ ಒಟ್ಟು ಇದರಲ್ಲಿ ಯಾರಿಗೆ ಸಿಕ್ಕುವುದಿಲ್ಲ, ಸರ್ಕಾರಿ ಜಾಗದಲ್ಲಿ ಕಟ್ಟಿಯವರಿಗೆ ಆಗುದಿಲ್ಲ. ಅದಕ್ಕೂ ಸರ್ಕಾರ ಮಾಡಿದೆ, ಸಿದ್ದರಾಮಯ್ಯ ಸರ್ಕಾರ ಇರುವಾಗಲೇ ಸರ್ಕಾರದಲ್ಲಿ ಯಾರು ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ರೆ ಅವರಿಗೆ ನೈಂಟಿ ಫೋರ್ ಸಿ ಸಿ ಮುಖಾಂತರ ಅರ್ಜಿ ಕೊಡ್ಬೋದು. ನಗರದಲ್ಲಿ ಅರ್ಜಿ ಕೊಡ್ಲಿಕ್ಕೆ ಸರ್ಕಾರ ಕೊಟ್ಟಿದೆ. ಅದರಲ್ಲಿ ನನ್ನ ನಾನಿರುವಾಗಲೇ ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸುಮಾರು ನೂರ ಇಪ್ಪತ್ತಕ್ಕೂ ಮಿಕ್ಕಿ ನೈಂಟಿ ಫೋರ್ ಸಿ ಸಿಯಲ್ಲಿ ಮನೆಯನ್ನು ನಾನೇ ಅರ್ಜಿ ಮಾಡಿ ಅರ್ಜಿ ಮಾಡಿ ವಿ ಅನ್ನು ಕರ್ಕೊಂಡು ಬಂದು ಅಳತೆ ಮಾಡಿಸಿ ನಾನೇ ಕೊಟ್ಟಿದ್ದೇನೆ Sullia ನಗರದಲ್ಲಿ ನೂರ ಇಪ್ಪತ್ತಕ್ಕೂ ಮಿಕ್ಕಿ. ಅಂತವರಿಗೂ ಅವರಿಗೆಲ್ಲ ಖಾತೆ ಸಿಕ್ತಿತ್ತು ಅವತ್ತು, ಡಬಲ್ ಟ್ಯಾಕ್ಸ್ ಎಲ್ಲ ಅವರಿಗೆ ಸಿಕ್ತಿತ್ತು. ಅದು ಕೆಲವರು ಏನ್ ಮಾಡಿದ್ದಾರೆ, ಅದರ ದಾರಿಯಲ್ಲಿ ಸಮಸ್ಯೆ ಆಗಿತ್ತು, ಅಂತವರಿಗೆ ಈಗ ಸಿಗ್ತದೆ.
ಈಗ ಅವರಿಗೂ ಈ ಖಾತಾ ಅಂತವರಿಗೂ ಸಿಗ್ತದೆ. ಮತ್ತೆ ಏಳ್ನೂರಕ್ಕೂ ಮಿಕ್ಕಿದ ಅಕ್ರಮದಲ್ಲಿ ಬಿಲ್ಡಿಂಗ್ ಅದೇನಿಲ್ಲ, ನಿಮ್ಮ ಎಷ್ಟು ಡಬಲ್ ನಾಲ್ಕು ಫ್ಲೋರ್ ಬಿಲ್ಡಿಂಗ್ ನಿಮಗೆ ಇರಲಿ, ಅದರ ದಾಖಲೆ ಸಬ್ಮಿಟ್ ಮಾಡುವುದು. ಈ ವರ್ಷ ಸಿಂಗಲ್ ಟ್ಯಾಕ್ಸ್ ಕಟ್ಟಲಿಕ್ಕೆ ಅದನ್ನ ನೋಡಿ ಡಬಲ್ ಟ್ಯಾಕ್ಸ್ ಹೋಯ್ತವ್ರೆ. ಎಷ್ಟೋ ಜನ ಹತ್ತು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಡಬಲ್ ಟ್ಯಾಕ್ಸ್ ಕಟ್ತಾ ಬರ್ತಿದ್ರು, ಅದನ್ನು ಸಕ್ರಮ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಎಲ್ಲಿವರೆಗೆ ಅಂತ ಹೇಳಿದ್ರೆ ಸೂಡ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನೀವು ಇಪ್ಪತ್ತು ವರ್ಷ ಮೊದಲು ಒಂದು ಮನೆ ಕಟ್ಟಿದ್ದೀರಿ, ಅದು ಇವತ್ತು ನಿಮಗೆ ಐದು ಸೆನ್ಸ್ ಕನ್ವರ್ಷನ್ ಹತ್ತು ಸೆನ್ಸ್ ಕನ್ವರ್ಷನ್ ಆಗಿ ನೀವು ಸೂಡಕ್ಕೆ ಹೋದ್ರು ನಿಮ್ಮ ಡಬಲ್ ಟ್ಯಾಕ್ಸ್ ಹೋಗ್ತಿರ್ಲಿಲ್ಲ, ನಿಮಗೆ ಡಾಕ್ಯುಮೆಂಟ್ ಸಿಗ್ಬೋದು, ಡಬಲ್ ಟ್ಯಾಕ್ಸ್ ಹೋಗುದಿಲ್ಲ. ಪ್ಲಸ್ ಏನ್ ಮಾಡ್ತಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನೀವು ಸ್ಕೆಚ್ ಮಾಡಿ ಕೊಡುವಾಗ ಟೂ ಬಿ ಡೆಮಾಲಿಷನ್ ಅಂತ ಕೊಡ್ತಿದ್ರು. ನಿಮ್ಮ ಮನೆಯನ್ನೇ ಹೊಡಿಬೇಕು, ನಿಮ್ಮ ಮನೆ ಇಲ್ಲ, ನೀವು ಮನೆ ಹೊಡೆದು ವಾಪಸ್ ಕಟ್ಟಬೇಕು ಅಂತೇಳಿ. ಅವಾಗ ನಿಮಗೆ ಒಂದು ಲೋನಿಗೆ ಹೋಗ್ಬೇಕಾದ್ರೆ ಬ್ಯಾಂಕಿಗೆ ಹೋದ್ರೆ ಉಂಟಲ್ಲ, ಟೂ ಬಿ ಡೆಮಾಲಿಷನ್ ಅಂತ ಹೇಳಿದ ಕೂಡ ಅವರಿಗೆ ಏನ್ ಕೇಳ್ತಾರೆ, ಬಿಲ್ಡಿಂಗ್ ಲೈಸೆನ್ಸ್ ಕೇಳ್ತಾರೆ. ಬಿಲ್ಡಿಂಗ್ ಲೈಸೆನ್ಸ್ ಕೇಳುವಾಗ ಇವರಿಗೆ ಮನೆ ಹೊಡೆದು ವಾಪಸ್ ಹೊಡಿದ ಮನೆ ಕಟ್ಟಬೇಕು, ಮತ್ತೆ ಲೋನ್ ತೆಗೆದೇನಾದ್ರೂ ಪ್ರಯೋಜನ ಇದೆಯಾ? ಇಲ್ಲ. ಇಂಥ ಎಲ್ಲ ಸಮಸ್ಯೆಗಳನ್ನು ಸರ್ಕಾರ ಇವತ್ತು ಸಿಂಪಲ್ ಆಗಿ ಸಣ್ಣ ಒಂದು ಇದರಲ್ಲಿ ಐವತ್ತು ರೂಪಾಯಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಗೊಳ್ಳುವಂತ ವಾರಂಟಿಯನ್ನು ಇವತ್ತು ಐವತ್ತು ರೂಪಾಯಿಗೆ ಸರ್ಕಾರ ಕೊಡುವಂತ ವ್ಯವಸ್ಥೆ ಮಾಡಿದೆ. ಆದ್ರಿಂದ Sullia ತಾಲೂಕು Sullia ನಗರದ ಜನತೆಗೆ ಈ ಒಂದು ಪ್ರಯೋಜನ ಖಂಡಿತವಾಗಿಯೂ ಸಿಗ್ತಾ ಇದೆ. ನೀವು ಇದನ್ನೆಲ್ಲ ಪತ್ರಿಕೆಯವರು ಪ್ರಚಾರ ಮಾಡಬೇಕು ಮತ್ತು Sullia ನಗರದ ಜನತೆ ಇದರ ಸದುಪಯೋಗ ಪಡಿಬೇಕು. ಸದುಪಯೋಗ ಪಡೆಯುವುದು ಮಾತ್ರ ಅಲ್ಲ, ಒಬ್ಬ ಉಪಕಾರ ಮಾಡಿದವನಿಗೆ ಅದಕ್ಕೆ ಒಂದು ಕೃತಜ್ಞತೆ ಅಂತ ಹೇಳಿ ಇರ್ತದೆ. ಒಬ್ಬನಿಗೆ ಒಂದು ಉಪಕಾರ ಯಾರಾದ್ರೂ ಮಾಡಿದ್ರೆ ಏನಾದ್ರೂ ಅವ್ರು ಕಾಣುದ ಒಂದು ಕೃತಜ್ಞತಾ ಭಾವ ಇರ್ತದೆ. ಆ ಕೃತಜ್ಞತಾ ಭಾವ ಮುಂದಿನ ದಿನಗಳಲ್ಲಿ ನೀವು ನಮ್ಮ ಪಕ್ಷಕ್ಕೆ ಮಾಡ್ಬೇಕು ಅಂತೇಳಿ ನಾವು ಕೇಳ್ತೇವೆ. ಯಾಕಂದ್ರೆ ನಾವು ಬರೀ ಮಾಡಿಕೊಟ್ಟಾಗ ಕೊಡುವುದಲ್ಲ, ಯಾರು ಮಾಡಿಕೊಡುದಿಲ್ಲ. ಹೇಳಿದನ್ನು ಕೊಟ್ಟವರು ಯಾರು ದೇಶದಲ್ಲಿ ನಮಗೆ ಕಾಣ್ಲಿಕ್ಕಿಲ್ಲ. ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳಿ ಬಂದದಲ್ಲದೆ ಯಾವುದೇ ಮಾಡಿ ತೋರಿಸಿದ್ರೆ, ಇದು ಮಾಡಿದನ್ನು ಹೇಳಿದನ್ನು ಮಾಡಿ ತೋರಿಸಿದ್ದಾರೆ, ಹೇಳದನ್ನು ಮಾಡಿ ಕೊಡ್ತಾ ಇದ್ದಾರೆ. ಇದು ನಿಮಗೆ ಎಷ್ಟು ಆರನೇ ಭಾಗ್ಯ, ಕರ್ನಾಟಕ ರಾಜ್ಯದಲ್ಲಿ ಇದು ಆರನೇ ಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ನಾನು ಹೇಳಿದ್ರೆ ಒಂದು ಕೋಟಿ ಜನರಿಗೆ ಪ್ರಯೋಜನ ಸಿಗುವಂತದ್ದು ಆರನೇ ಭಾಗ್ಯವೇ ಅಲ್ವಾ? ಅದು ನಿಮ್ಮ ಜೀವನದಲ್ಲಿ ಲೈಫಲ್ಲಿ ಡಬಲ್ ಟ್ಯಾಕ್ಸ್ ಕಟ್ಟಿಕೊಂಡು ಹೋಗ್ಬೇಕಾದ ವ್ಯವಸ್ಥೆಯನ್ನು ಇವತ್ತು ಸಿಂಗಲ್ ಟ್ಯಾಕ್ಸಿಗೆ ತಂದು ಮುಟ್ಟಿಸಿದ್ದಾರೆ. ನೀವು ಆ ಹತ್ತು ಸಾವಿರ ಕಟ್ಟುವಂಥದ್ದು ಈಗ ಮೂವತ್ತಾರು ಸಾವಿರ ಅಂತ ಹೇಳಿದ್ರಿ ನೀವು ಅಲ್ವಾ? ಇದಕ್ಕೆ ನೀವು ಎಷ್ಟು ಟ್ಯಾಕ್ಸ್ ಹೇಳಿದ್ರಿ? ಪತ್ರಿಕಾ ಭವನಕ್ಕೆ ಮೂವತ್ತಾರು ಸಾವಿರ ನಿಮಗೆ ಆಗ್ತಾ ಇತ್ತು.
ಅದೇ ನಮಗೂ ಕಮ್ಮಿ ಆಗ್ತದೆ ಇದು. ಹೌದು.
ಇಲ್ಲ, ನಿಮಗೆ ಈಗ ಏನಾಗ್ತಂದ್ರೆ ಸರ್ಕಾರದಲ್ಲಿದ್ದ ಕಾರಣ ನಿಮಗೆ ಕಷ್ಟ ಉಂಟು.
ಹಾ.
ನಿಮ್ಮ ಇದನ್ನು ಆರ್ ಟಿ ಸಿ ಸರ್ಕಾರದಲ್ಲಿ ಬರಬಾರ್ದು.
ದಾಖಲೆ ಬೇಕು.
ನಿಮ್ಮ ದಾಖಲೆಗಳು ನಿಮ್ಮ ಯಾರಿಗಾದ್ರೂ ಒಬ್ಬರಿಗೆ ಆದ್ರೆ ಅದೇನಾಗ್ತದೆ, ನಿಮ್ಮ ಹೆಸರಿಗೆ ಬಂದಿದ್ರೆ ನಿಮಗೆ ಅದು ಮೂವತ್ತಾರು ಸಾವಿರ ಕಟ್ಟುವುದಲ್ಲ ಹದಿನೆಂಟು ಸಾವಿರದಲ್ಲಿ ಆಗ್ತದೆ.
ಹೆಸರಲ್ಲಿ ಬರ್ತದೆ.
ಎಷ್ಟು ಹದಿನೆಂಟು ಸಾವಿರ ವರ್ಷಕ್ಕೆ ಒಬ್ಬರಿಗೆ ಕಮ್ಮಿ ಆಗ್ತದೆ ಹೇಳುವಾಗ ನೀವು ಬಯಸಿ ನೋಡಿ. ಇಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಟ್ಟಿದೆ.
ಅಲ್ಲ, ಹಾಗಾದ್ರೆ ಈ ಅಕ್ರಮ ಕಟ್ಟಡ ಮಾಡಿದ ಅದರ ಡಾಕ್ಯುಮೆಂಟ್ ಎಲ್ಲ ಕೊಡ್ಬೇಕಲ್ಲ.
ಅಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಅಕ್ರಮ ಕಟ್ಟಡ ಮಾಡಿದವರು ಎಂತ ಗೊತ್ತಾ, ಹೇಗೆ ಅಕ್ರಮ ಕಟ್ಟಡ ಅಂತ ಹೇಳಿದ್ರೆ ಹೇಗೆ ಅಂದ್ರೆ, ನಮಗೆ ಐದು ಸೆನ್ಸ್ ಜಾಗ ಇದೆ, ಅದು ನನ್ನ ಹೆಸರಲ್ಲೇ ಇದೆ, ನಾನೇ ಕಟ್ಟಿದ್ದೇನೆ, ನಿಮ್ಮ ಹೆಸರಲ್ಲಿದೆ, ನೀವೇ ಕಟ್ಟಿದೆ, ಅದನ್ನೇ ಕೊಡುದು. ಬೇರೆ ಅಂತ ಎಷ್ಟು ಡಾಕ್ಯುಮೆಂಟ್ಸ್ ಕೊಡ್ಬೇಡಿ ನೀವು.
ಅಲ್ಲ, ಈ ಮೊದಲು ಯಾಕೆ ಅದು ಅಂದ್ರೆ ಯಾಕೆ
ಅದನ್ನು ಪರ್ಮಿಷನ್ ಆಗ್ತಾ ಇಲ್ಲ ನಮಗೆ. ಬಿಲ್ಡಿಂಗ್ ಪರ್ಮಿಷನ್ ಬೇಕು. ಡಬಲ್ ಟ್ಯಾಕ್ಸ್ ಕಟ್ಟುದೇ ಬಿಲ್ಡಿಂಗ್ ಪರ್ಮಿಷನ್ ತಗೊಳ್ಳಿಕ್ಕೆ ಆಗುದಿಲ್ಲ. ಬಿಲ್ಡಿಂಗ್ ಪರ್ಮಿಷನ್ ತಗೊಳ್ಬೇಕಾದ್ರೆ ಕನ್ವರ್ಷನ್ ಆಗಿರ್ಬೇಕು. ನಿಮ್ಮ ಹತ್ರ ಇವತ್ತು ಕನ್ವರ್ಷನ್ ಆಗಿಲ್ಲ ಅಂದ್ರೆ ತೊಂದರೆ ಇಲ್ಲ.
ನೀವು ಅದೇ ನಾನು ಹೇಳಿದ್ದು, ನಿಮಗೆ ಐಸೆನ್ಸ್ ಜಾಗ ಮಾತ್ರ ಇದೆ. ಗಂಗಾಧರ ಕಳ್ಳಪಳ್ಳಿ ಅವರ ಹೆಸರಲ್ಲಿ ಐಸೆನ್ಸ್ ಜಾಗ ಇದೆ, ಅದು ಕನ್ವರ್ಷನ್ ಆಗಿಲ್ಲ, ಅದಕ್ಕೆ ರಸ್ತೆ ಇಲ್ಲ. ನೀವು ಕನ್ವರ್ಷನ್ ಹೋಗ್ಬೇಕಾದ್ರೆ ರಸ್ತೆ ಬಿಟ್ಟು ಕೊಡ್ಬೇಕು, ನಗರ ಪಂಚಾಯತ್ ರಸ್ತೆ ಬೇಕು, ಇದ್ಯಾವುದು ನಿಮ್ಮ ಹತ್ರ ಇಲ್ಲ. ಅದಕ್ಕೆ ನೀವು ಐಸೆನ್ಸ್ ಜಾಗದಲ್ಲಿ ಏನ್ ಮಾಡಿದ್ರಿ, ನನಗೆ ಒಂದು ಜೀವನ ಮಾಡ್ಬೇಕಲ್ಲ, ಮನೆ ಒಂದು ಬೇಕಲ್ಲ, ನೀವು ಕಟ್ಟಿದ್ದೀರಿ. ಅದಕ್ಕೆ ಡಬಲ್ ಟ್ಯಾಕ್ಸ್ ಅಲ್ಲಿ ನಾವೇನ್ ಮಾಡಿದ್ದೇವೆ, ಪಂಚಾಯತ್ ನಿಮಗೆ ಡಬಲ್ ಟ್ಯಾಕ್ಸ್ ಅಲ್ಲಿ ಕರೆಂಟ್ ಕೊಟ್ಟಿದ್ದೇವೆ, ನೀರು ಕೊಟ್ಟಿದ್ದೇವೆ, ನೀರಿದ್ದು ಡಬಲ್ ನಿಮಗೆ. ಅದು ಡಬಲ್ ಅಂತ ಹೇಳಿ ಒಮ್ಮೆ ಬಂದ್ರೆ ಡಬಲ್, ನೀರು ಡಬಲ್, ಟ್ಯಾಕ್ಸ್ ಡಬಲ್. ಈಗ ಅದೇ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರುವಂತ ಅದೇ ಡಾಕ್ಯುಮೆಂಟ್ ನೋಡಿ, ಇಲ್ಲಿ ನಿಮ್ಮ ಕಾಪಿ ಕೊಟ್ಟಿದೆ, ಅದೇ ಡಾಕ್ಯುಮೆಂಟ್ಸ್ ಅನ್ನು ನೀವು ಸಬ್ಮಿಟ್ ಮಾಡಿದ್ರೆ ಸಾಕು. ಬೇರೆ ಅಂತ ನೀವು ಕನ್ವರ್ಷನ್ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಸೂಡಕ್ಕೆ ಹೋಗ್ಲಿಕ್ಕೆ ಎಂತ ಇಲ್ಲ. ನಿಮ್ಮ ಹತ್ರ ಆಲ್ರೆಡಿ ಮೊದಲು ಏನಿತ್ತು ಅದನ್ನೇ ತಗೊಂಡೋಗಿ ಅಲ್ಲಿ ಕೊಡುದು. ಅದಕ್ಕೆ ನಿಮ್ಮ ಒಂದು ಫೋಟೋ, ನಿಮ್ಮ ಮನೆಯ ಫೋಟೋ, ಈ ಇದ್ದ ಡಾಕ್ಯುಮೆಂಟ್ಸ್ ಅನ್ನು ಕೊಟ್ರೆ ನಿಮಗೆ ಆಟೋಮೆಟಿಕಲಿ ಐವತ್ತು ರೂಪಾಯಿ ಫೀಸ್ ಕೊಡ್ತಾರೆ, ನಿಮಗೆ ಈ ಖಾತೆ ಬರ್ತದೆ. ಅದು ರಾಜ್ಯದಲ್ಲಿ ನಿಮಗೆ ಎಲ್ಲಿ ಬೇಕಾದ್ರೆ ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಎಲ್ಲದಕ್ಕೂ ಮಾರಬಹುದು, ನಾಳೆ ನಿಮ್ಗೆ ಮಾರಬಹುದು. ನೋಡಿ, ನಾನು ಹೇಳಿದಾಗೆ ಸುಮಾರು ಜನ, ನೂರಾರು ಜನ, ನಾಲ್ಕು ಸಾವಿರ ಜನರಲ್ಲಿ ಎಷ್ಟೋ ಜನ ಇವತ್ತು ಮಾರ್ಲಿಕ್ಕೆ ಬೇಕಾಗಿ ಕಾಯ್ತಾ ಇದ್ದಾರೆ ಮನೆ, ಫಾರ್ಮ್ ಸಿಗ್ತಾನೆ ಇಲ್ಲ. ನಾಳೆ ಇವರು ಅರ್ಜಿ ಕೊಟ್ಟರೆ ಇಮಿಡಿಯೇಟ್ ಆಗಿ ಮೂರು ತಿಂಗಳ ಒಳಗೆ ಎಲ್ಲ ಕಂಪ್ಲೀಟ್ ಮಾಡ್ಬೇಕಂದ್ರೆ ಸರ್ಕಾರ ಆರ್ಡರ್ ಮಾಡಿದ ಕಾಪಿ ಕೊಟ್ಟಿದ್ದಾರೆ ನಿಮ್ಮ ಹತ್ರ. ಅದರಲ್ಲಿ ಮೂರು ತಿಂಗಳ ಒಳಗೆ ಅವನಿಗೆ ಫಾರ್ಮ್ ಸಿಕ್ಕಿದ ಮರು ದಿವಸ ಅವನಿಗೆ ಮಾರಿ ಹೋಗುವವನಿಗೂ ಮಾರಿ ಹೋಗ್ಬೋದು. ಅಷ್ಟು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಟ್ಟಿದೆ. ಅದಕ್ಕೆ ಈ ಆ Sullia ನಗರದ ಜನತೆಯಲ್ಲಿ ನೀವು ಮುಂದಿನ ದಿನಗಳಲ್ಲಿ, ಯಾಕಂತ ಹೇಳಿದ್ರೆ ನೀವು ಮತ್ತು ಮತ್ತೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬೇರೆ ಬೇರೆ ಎಲೆಕ್ಷನ್ ಬರ್ಲಿಕ್ಕಿದೆ. ನಾವು ಸರ್ಕಾರ ಕೊಟ್ಟಂತ ನೀವು ಬೇರೆ ಸರ್ಕಾರಕ್ಕೆ ಏನು ಕೊಡ್ಲಿಕ್ಕಿಲ್ಲ, ನಿಮಗೆ ಇವತ್ತು ಲಾಭ ಮಾಡಿಕೊಟ್ಟಿದೆ. ಆದ್ರೆ ನೀವು ಮಾಡಿಕೊಟ್ಟವರಿಗೆ ಒಂದು ಮತ ಹಾಕುವ ಮುಖಾಂತರ ಆ ಒಂದು ಏನು ಆ ಧನ್ಯವಾದ ನೀವು ಮಾಡಬೇಕು. ಅದು ಧನ್ಯವಾದ ಮಾಡುವುದು ಮುಂದಿನ ದಿನಗಳಲ್ಲಿ ನಗರ ಪಂಚಾಯತ್. ನಾವು ಇಷ್ಟು ಜನ ಇವತ್ತು ಒಂಬತ್ತು ಜನ ನಗರ ಪಂಚಾಯತ್ ಸದಸ್ಯರಿದ್ದೇವೆ ಇಲ್ಲಿ ಕೂತ್ಕೊಂಡು. ನಾವು ನಗರ ಪಂಚಾಯತ್ ಪರವಾಗಿ, ಯಾಕಂದ್ರೆ ನಮ್ಮ ಸರ್ಕಾರಕ್ಕೆ ಬಂದ ಕಾರಣ ನಿಮ್ಮದ್ರಲ್ಲಿ ಕೂತ್ಕೊಂಡು ಜನತೆಗೆ ಒಂದು ಉಪಕಾರ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗಿದೆ ಅಲ್ವಾ? ಅದನ್ನು ನಿಮಗೆ ಹೇಳಲಿಕ್ಕೆ ಕೇಳಲಿಕ್ಕೆ ಒಂದು ದಾರಿ ಇವತ್ತಾಗಿದೆ, ವ್ಯವಸ್ಥೆ ಆಗಿದೆ. ಆದ್ದರಿಂದ ನೀವು ಮುಂದಿನ ದಿನಗಳಲ್ಲಿ ನಮ್ಮೊಂದಿಗೆ ಸಹಕಾರ ಮಾಡಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೇವೆ. ಯಾರಾದ್ರೂ ಪಂಚಾಯತ್ ಮಾತಾಡ್ತೀರಾ ಸರ್?
ಇದು ಸ್ಥಳೀಯ.
ಮನೆ ನಿವೇಶನ ಕೊಡತಕ್ಕಂಥದ್ದು ಅಥವಾ ಏನು ಅಕ್ರಮ ಸಕ್ರಮ ಪುನಃ ಅರ್ಜಿಯನ್ನ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಶ್ರಮ ನಡೀತಾ ಇದೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಬರಬಹುದು. ಈಗ ಕಟ್ಟಡ ಬೆಂಗಳೂರಿನಲ್ಲಿ ಕೂಡ ಈ ಖಾತಾ ಬಗ್ಗೆ ಡಿ ಕೆ ಶಿವಕುಮಾರ್ ಅವರ ವಿಶೇಷ ಮುತುವರ್ಜಿಯಿಂದ ಇವತ್ತು ನಗರಾಭಿವೃದ್ಧಿ ಸಚಿವರಾದಂತಹ ರಹೀಂ ಖಾನ್ ಅವರು ಮತ್ತು ಎಲ್ಲ ನಮ್ಮ ಸರ್ಕಾರದ ಪಕ್ಷದ ಒಂದು ತೀರ್ಮಾನದಂತೆ ಇವತ್ತು ಏನು ಬಡವರು ಮನೆ ಕಟ್ಟಿದ್ದಾರೆ ಅಕ್ರಮವಾಗಿ ಅಥವಾ ಬಿಲ್ಲು ಕಟ್ತಾ ಇಲ್ಲ ಅಥವಾ ತೆರಿಗೆ ಕಟ್ತಾ ಇಲ್ಲ, ಬೇರೆ ಬೇರೆ ಸಮಸ್ಯೆ ಇರ್ತಕ್ಕಂಥವರಿಗೆ ಸೂಕ್ತವಾದ ಸ್ಪಂದನೆಯನ್ನ ಕೊಡ್ತಾ ಇದ್ದಾರೆ. ಬಹುಶಃ ಈ ಸರ್ಕಾರ.
ರಹೀಂ ಖಾನ್ ಹಾಗೂ ಈಶ್ವರ್ ಈಶ್ವರಗೌಡರು ಮಾಡಿದರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಿಜಕ್ಕೂ ನಾನು ನಗರ ಪಂಚಾಯತ್ ಮೆಂಬರ್ ಆಗಿರುವಾಗ ಇದರದೇ ಸಮಸ್ಯೆಗಳು ಬರ್ತಾ ಇತ್ತು. ಫಾರ್ಮ್ ತ್ರೀ ಬೇಕು ನಮಗೆ ಸೇಲ್ ಅಂಡ್ ಡೀಲಿಗೆ, ಅಂದ್ರೆ sale and deal form three ಅಂತ ಹೇಳಿದ್ರೆ ಒಂದು ಆರ್ ಟಿ ಸಿ, ನಗರ ಪಂಚಾಯತ್ ಒಂದು ಆರ್ ಟಿ ಸಿ. ಮುಂಚೆ ಎಲ್ಲ ಆರ್ ಟಿ ಸಿ ಇಟ್ಟು ನಾವು ಲೋನ್ ತೆಗಿತಾ ಇದ್ದೆವು, ಮತ್ತೆ ಸೇಲ್ ಮಾಡ್ತಾ ಇದ್ದೆವು. ಅದೇ ಹೇಳಿದಾಗ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಸೂಡ ಬಂದ ನಂತರ ಕೆಲವೆಲ್ಲ ಒಟ್ಟಿಗೆ ಪ್ಲಾಟಿಗೆ ಆದ ಜಾಗ ಅಂತ ಹೇಳಿದ್ರೆ ಹದಿನೈದು ವರ್ಷ ಕನ್ವರ್ಷನ್ ಮಾಡಿ ಮಾಡಿದ ಜಾಗಗಳೆಲ್ಲ ಒಂದು ಮನೆಗೆ ಮಾತ್ರ ಕೊಡ್ತಾ ಇದ್ರು, ಉಳಿದ ಎರಡು ಮನೆಗಳು ಬಾಕಿ ಆಗ್ತಿತ್ತು, ಫಾರ್ಮ್ ತ್ರೀ ಆಗ್ತಾ ಇದೆ. ಅದೇ ನನ್ನ ಬೀರಮಂಗಲದಲ್ಲಿ, ದಕ್ಷಿಣ ಬೀರಮಂಗಲದಲ್ಲಿ ಒಂದು ಗೊತ್ತಿರ್ಬೋದು, ನಿಮಗೆ ಸಮಸ್ಯೆ ಆಗಿತ್ತು. ಅವನು ಒಂದು ಬ್ಯಾಂಕ್ನಲ್ಲಿ ಸೊಸೈಟಿಯಲ್ಲಿ ಲೋನ್ ತೆಗೆದು ಅವನಿಗೆ ಕಟ್ಟಲಿಕ್ಕೆ ಆಗದೆ ಬಹಳ ಒಂದು ಪ್ರಾಬ್ಲಮ್ ಸಿಕ್ಕಿಬಿದ್ದ. ಅದು ನಮಗೆ ಎಂತ ಮಾಡಿ ಮಾಡಿದ್ರು ಅದಕ್ಕೆ ಫಾರ್ಮ್ ತ್ರೀ ಮಾಡಿಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸಮಸ್ಯೆಗಳು ಇತ್ತು. ಅದು ನನ್ನ ನಮಗೆ ಸಹ ಒಂದು ಎರಡು ಮೂರು ಜನ ಹೇಳಿದ್ದಾರೆ, ಇಂಥ ಸಮಸ್ಯೆ ಉಂಟು ಮಾಡಿಕೊಡಿದ್ದು, ಅದು ನನಗೆ ಅದು ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅದು ಆಗುದಿಲ್ಲ, ಅದು ಸ್ವಲ್ಪ ನಮಗೆ ಅದು ತೊಡಕು ಕೊಡ್ತಾ ಇತ್ತು ಅಂತ. ಇದರಲ್ಲಿ ಇವತ್ತೊಂದು ಅಂತಹ ಸಮಸ್ಯೆಗಳನ್ನೆಲ್ಲ ಇವತ್ತು ಒಂದು ಸರ್ಕಾರವನ್ನು ನಮಗೆ ಒಂದು ಕ್ಲೀನ್ ಮಾಡಿಕೊಟ್ಟಿದೆ. ಯಾವುದೇ ಒಂದು ಸಮಸ್ಯೆ ಇಲ್ಲ, ಐವತ್ತು ರೂಪಾಯಿ ಕೊಟ್ಟು ಐವತ್ತು ರೂಪಾಯಿ ಕೊಟ್ಟು ಮಾಡಿರುವಂತಹ ಒಂದು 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 ಯೋಜನೆಯನ್ನು ಇವತ್ತು ಸರ್ಕಾರ ಮಾಡಿಕೊಟ್ಟಿದೆ. ಅದೇ ಐವತ್ತು ರೂಪಾಯಿ ಆಗಲ್ಲ, ನಾವು ನಗರ ಪಂಚಾಯತಿನಲ್ಲಿ ಟೋಕನ್ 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 ತಗೊಂಡು, ಯಾಕಂದ್ರೆ ಮತ್ತೊಬ್ಬ ಬಂದು ಇನ್ನೊಬ್ಬ ಬಂದು ಇಂಪ್ಲೇಸ್ ಅಲ್ಲಿ ಮಾಡಲಿಕ್ಕಿಲ್ಲ, ಎಲ್ಲರೂ ಯಾವುದು ದಿವಸ ಮಾಡ್ತಾರೆ ಅದೇ ದಿವಸ ಟೋಕನ್ ಮುಖಾಂತರ ಕೊಟ್ಟು ನಾವು ಮಾಡುವಂತ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಮತ್ತೆ ಒಂದು ಏನು ಹೇಳಿದ್ರೆ ಸಮಸ್ಯೆ ಅಂತ ಹೇಳಿದ್ರೆ ನಾವೀಗ tax double tax double tax ಕಟ್ತಾ ಇದ್ದೇವೆ. ಡಬಲ್ ಟ್ಯಾಕ್ಸ್ ಅಂತ ಹೇಳಿದ್ರೆ ಫಾರ್ಮ್ ತ್ರೀ ಮಾಡಿದ್ರು ಸಹ ಡಬಲ್ ಟ್ಯಾಕ್ಸ್ ಇತ್ತು. ನಾನು ಎರಡು ಮೂರು ಜನರಿಗೆ ಡಬಲ್ ಟ್ಯಾಕ್ಸ್ ಇತ್ತು. ಅದು ಅವರಿಗೆ ಈಗ ಪುನಃ ಒಮ್ಮೆ ಟ್ಯಾಕ್ಸ್ ಕಟ್ಟಿ ಪುನಃ ಅದನ್ನು ಸಿಂಗಲ್ ಟ್ಯಾಕ್ಸ್ ಮಾಡ್ಬೋದು. ಈಗ ಫಾರ್ಮ್ ತ್ರೀ ಮಾಡಿದ್ರು ಸಹ ಡಬಲ್ ಟ್ಯಾಕ್ಸ್ ಉಂಟು, ಎಲ್ಲರಿಗೂ ಉಂಟು. ಅದು ಖಾಲಿ ಒಂದು ಅವರಿಗೆ ಸೇಲ್ ಡೀಲಿಗೆ ಮಾತ್ರ ಉಂಟು, ಅದು ಅವರಿಗೆ ಟ್ಯಾಕ್ಸ್ ಕಮ್ಮಿ ಆಗಲಿಲ್ಲ, ಅಕ್ರಮ ಮಾಡಿ ಮಾಡಿ ಕಟ್ಟಿದ್ರಿಂದ ಅವರಿಗೆ ಇದು ಮಾಡಿದ್ರು. ಇದಕ್ಕೆ ಈಗ ವಿಷಯ ಅಂತ ಹೇಳಿದ್ರೆ ನಾವು ಒಂದು ಖಾಲಿ ಜಾಗ ಇದ್ರೆ ಅದು ಸೂಡಕ್ಕೆ ಹೋಗ್ಬೇಕು, ಸೂಡಕ್ಕೆ ಹೋಗದೆ ನಮಗೆ ಯಾವುದೇ ಮನೆ ಕಟ್ಟಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಕಟ್ಟಿದ್ರೆ ಡಬಲ್ ಟ್ಯಾಕ್ಸ್ ಬೀಳ್ತದೆ. ಈಗ ಮನೆ ಇದ್ರೆ ಮಾತ್ರ ಫಾರ್ಮ್ ತ್ರೀ ಮಾಡ್ಕೊಳ್ಬೋದಿತ್ತು, ಇಲ್ಲ ನಾವು ಖಾಲಿ ಜಾಗ ಇದ್ದ ಜಾಗದಲ್ಲಿ ಮನೆ ಕಟ್ಟಬೇಕಾದ್ರೆ ಸೂಡಕ್ಕೆ ಹೋಗಿಯೇ ಕಟ್ಟಬೇಕು, ಇಲ್ಲ ಅವರಿಗೆ ಡಬಲ್ ಡಬಲ್ ಟ್ಯಾಕ್ಸ್ ಬೀಳ್ತದೆ. ಅಂತ ಜಾಗ ಕೂಡ ಈಗ ಮನೆ ಕಟ್ಟಿ ಅವರಿಗೆ ಸಿಂಗಲ್ ಟ್ಯಾಕ್ಸ್ ಮಾಡುವಂತ ಅವಕಾಶ ಈಗ ಇದೆ. ಅದಕ್ಕೋಸ್ಕರ ಇಂಥ ಎಲ್ಲ ಯೋಜನೆಗಳನ್ನು ಮಾಡಿದಂತ ಸರ್ಕಾರಕ್ಕೆ ಪುನಃ ನಾನು ಅಭಿನಂದನೆ ಸಲ್ಲಿಸ್ತಾ.